ಎಲ್ರಿಗೂ ನಮಸ್ಕಾರ ಹಾಗೂ Kumar Kc 85 ನನ್ನ ಚಾನಲ್ಗೆ ಸುಸ್ವಾಗತ. ನಾನೀಗ ವರಂಗ ಇಲ್ಲಿಗೆ ಬಂದಿದ್ದೇನೆ. ನೋಡೋಣ, ಇಲ್ಲಿ ಒಂದು ಸುಂದರವಾದ ಜೈನ ಬಸದಿ ಇದೆ, ನೋಡೋಣ.
ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಕಳ ಎಂಬ ತಾಲೂಕಿನಲ್ಲಿರುವಂತಹ ವರಂಗ ಎಂಬ ಪುಟ್ಟ ಹಳ್ಳಿಯಲ್ಲಿರುವುದೇ ಈ ಜೈನ ಬಸದಿ. ಇದೊಂದು ಅಪರೂಪ, ಇಡೀ ದಕ್ಷಿಣ ಭಾರತದಲ್ಲಿ ಮತ್ತೆಲ್ಲೂ ಸಿಗದಂಥ ಸೌಂದರ್ಯ ಮತ್ತು ದೈವಿಕ ಶಕ್ತಿಯ ಪರಮಕ್ಷೇತ್ರ. ಈ ದೇವಾಲಯವನ್ನು ಚತುರ್ಮುಖ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. 4 ಪ್ರವೇಶವಿತ್ತು. 14 ಎಕರೆ ವಿಸ್ತಾರವಾದ ಕೆರೆಯ ನಡುವೆ ನೆಲೆ ನಿಂತಿರುವ ನಕ್ಷತ್ರಾಕಾರದ ಸುಂದರ ಬಸದಿಯನ್ನು ತಲುಪಬೇಕಾದರೆ ದೋಣಿಯ ಮೂಲಕವೇ ಸಾಗಬೇಕು. ಇದೊಂದು ಬೆಳಗ್ಗಿನ ಜಾವದ ರೋಚಕ ಅನುಭವ. ದೂರದಲ್ಲಿ ಬೆಟ್ಟಗಳು ಹಾಗೂ ತಟದಲ್ಲಿರುವ ಕೆರೆಯ ಮಧ್ಯದಲ್ಲಿ ನಿಂತಿರುವ ಈ ಬಸದಿ 12ನೇ ಶತಮಾನಕ್ಕೆ ಸೇರಿದ್ದು, ಹೊಯ್ಸಳ ಮತ್ತು ಚಾಲುಕ್ಯ ಶೈಲಿಗಳಲ್ಲಿ ನಿರ್ಮಾಣಗೊಂಡಿದೆ. ಇಲ್ಲಿ ಪದ್ಮಾವತಿ ದೇವಿಯ ಪ್ರಧಾನ ಪೂಜೆ ನಡೆಯುತ್ತಿದ್ದು, ಪಾರ್ಶ್ವನಾಥ ವಿಗ್ರಹವೂ ಸಹ ಇಲ್ಲಿದೆ. ಈ ಕೆರೆ ಹಾಗೂ ಬಸದಿ 12ನೇ ಶತಮಾನದಲ್ಲಿ ಆಳುವ ರಾಣಿ ಜಾಕಲಿ ದೇವಿ ನಿರ್ಮಿಸಿದಳೆಂಬ ಇತಿಹಾಸ ಇದೆ. ಈಗ ಇಂದಿಗೆ ಒಂದು ಪ್ರಸಿದ್ಧ ಜೈನ ಕ್ಷೇತ್ರವಾಗಿ ಹೆಸರುವಾಸಿಯಾಗಿದೆ. ಶಾಸನದಲ್ಲಿ ಇದನ್ನು ವರಂಗ ತೀರ್ಥ ಎಂದು ನಮೂದಿಸಲಾಗಿದೆ ಮತ್ತು ವಾರಂಗ ಎಂಬ ರಾಜನು ಈ ಪ್ರದೇಶವನ್ನು ಆಳುತ್ತಿದ್ದರಿಂದ ಅವನದ್ದೇ ಹೆಸರು ಈ ಊರಿಗೆ ಪ್ರಚಲಿತದಲ್ಲಿದ್ದು ಬಂದಿದೆ. ಇದೊಂದು ಐತಿಹಾಸಿಕ ನೆಲೆಯಲ್ಲಿ ಇಲ್ಲಿ ನಿರ್ಮಿತವಾದ ಮೂರ್ತಿ ಕೆಲವೇ ಡಿಗ್ರಿ ವಾಲಿಕೊಂಡದ್ದರಿಂದ ವಾರೆ ಅಂಗ ಎಂಬ ಹೆಸರೂ ಸಹ ಹುಟ್ಟಿಕೊಂಡಿದ್ದು ಇಂದಿಗೆ ಬಹಳಷ್ಟು ಪ್ರಸಿದ್ಧಿ ಹೊಂದಿದೆ. ಅಂತಹ ಪ್ರಸಿದ್ಧಿಗೊಂಡಂತಹ ಈ ಜೈನ ಬಸದಿಯನ್ನು ನಾವೀಗ ನೋಡಲಿಕ್ಕೆ ಹೋಗ್ತಿದ್ದೇವೆ. ಈಗ ನಾನು ದೋಣಿಯ ಮೂಲಕ ಕುಳಿತು ಇದರ ಸಮೀಪಕ್ಕೆ ಹೋಗ್ತಿದ್ದೇನೆ. ಹಾಗೆ ಇತರ ಭಕ್ತಾದಿಗಳು ಸಹ ನನ್ನೊಂದಿಗೆ ಇರುವುದನ್ನು ನೀವು ಕಂಡಿರಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ನಾವು ಈ ಜೈನ ಬಸದಿಯ ಸಮೀಪ ಬರ್ತಿದ್ದೇವೆ.
ನಾನೀಗ ದೋಣಿ ಮೂಲಕ ವರಂಗ ಜೈನ ಬಸದಿ ಇಲ್ಲಿಗೆ ಬಂದಿದ್ದೇನೆ. ಬಹಳ ಸುಂದರವಾದಂಥ ಜಾಗ, ನೋಡೋಣ ಇಲ್ಲಿಯ ಸುಂದರತೆಯನ್ನು. ದೋಣಿಯಲ್ಲಿ ಇಳಿದ ಕೂಡಲೇ ಇಲ್ಲಿ ನೀವು ಕಾಣ್ತಿದ್ರೆ ಬಂದಿದ್ದೇವೆ. ಈಗ ಇದು ನಾವು ಬಸದಿಯ ಹಿಂಭಾಗದಲ್ಲಿದ್ದೇವೆ.
ಈಗ ನಾವು ಮುಂಭಾಗದಲ್ಲಿ ನೋಡೋಣ ಬಸದಿಯ ಸುಂದರತೆಯನ್ನು. ಇಲ್ಲಿ ಎಲ್ಲ ದೋಣಿಯಲ್ಲಿ ಬಂದ ಭಕ್ತಾದಿಗಳೆಲ್ಲ ಇದ್ದಾರೆ. ಇಲ್ಲಿ ನೀವು ಕಾಣ್ಬೋದು ಸುಂದರವಾದ ಈ ಬಸದಿಯನ್ನು ನೋಡಲಿಕ್ಕೆ ಅದೆಷ್ಟೋ ದೂರದಿಂದ ಜನರು ಬರ್ತಾ ಇದ್ದಾರೆ. ನೀವಿಲ್ಲಿ ಕಾಣ್ತಿರೋದೇ ವರಂಗದ ಜೈನ ಬಸದಿ. ಅತ್ಯಂತ ಅದ್ಭುತವಾಗಿ ನಿರ್ಮಿಸಿದಂಥ ಕೆರೆಯ ನಡುವಿನಲ್ಲಿರುವುದೇ ಈ ಜೈನ ಬಸದಿ. ಎಲ್ಲೆಲ್ಲಿ ನೋಡಿದರೂ ಸುತ್ತಲೂ ನೀರು, ಸುಂದರವಾದ ತಾಣ. ಇದರ ನಡುವಿನಲ್ಲಿ ಅಂದಿನ ಕಾಲದಲ್ಲಿ ಮಾಡಿದಂತಹ ಜೈನ ಬಸದಿ, ಬಹಳಷ್ಟು ಅದ್ಭುತವಾದಂತಹ ಈ ಜೈನ ಬಸದಿ ನೀವು ಕಾಣ್ತಿದ್ದೀರಿ. ಇಲ್ಲಿ ನೋಡುವುದು ನೀವು ನೀರು ಹಕ್ಕಿಗಳ ತಂಡವೇ ಯಾವ ರೀತಿ ಇಲ್ಲಿ ಕುಳಿತಿದೆ. ಇದು ಇಲ್ಲಿಯ ಪ್ರಕೃತಿಯ ಒಂದು ಸೊಬಗು. ನೋಡೋಣ ಬಸದಿಗೆ ಒಂದು ಸುತ್ತಮುತ್ತಲ ದೃಶ್ಯವನ್ನು. ಈಗಾಗಲೇ ಇಲ್ಲಿ ಪೂಜೆ ಆಗ್ತಿದೆ. ನೋಡಿ ಇಲ್ಲಿ ಮೀನುಗಳ ರಾಶಿ ರಾಶಿ. ಪೂಜೆ ಆಗ್ತಿದೆ. ಪೂಜೆಯ ಸಮಯ ನೋಡೋಣ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿಯ ಸುಂದರವಾದಂತಹ ಜೈನ ಬಸದಿ ಬಹಳಷ್ಟು ಅತ್ಯುತ್ತಮವಾಗಿದೆ. ಇದೇ ನಮ್ಮ ಕಾರ್ಕಳದ ವಲಯದಲ್ಲಿ ಬರುವಂಥದ್ದು ವರಂಗ ಜೈನ ಬಸದಿ ಹೇಳಿ. ಬನ್ನಿ, ನೀವೆಲ್ಲರೂ ಬನ್ನಿ, ಒಮ್ಮೆ ಈ ಬಸದಿಗೆ ಭೇಟಿ ನೀಡಿ ಅಂತ ಕೇಳಿಕೊಳ್ಳುತ್ತಾ ಇಂದಿನ ವಿಡಿಯೋನ ಮುಗಿಸಿದ್ದೇನೆ. ಎಲ್ರಿಗೂ ಶುಭ ಆಗಲಿ. ಬಾಯ್.